ಬರೇ ಸುಮ್ಮ ಕುಂದ್ರಿ ನೀವ, ಒಟ್ಟ ನೋಡು ಕೆಲಸ ನಿಮ್ಮದು
ಹಾ ಹಾ ಆಡ್ಸೋ ಕೆಲಸ ನಮ್ಮದು.
ನಮ್ಮದು.
ಹೌದು
ಇವತ್ತು ಯಾರ ಕಜ್ಜಿ ಹೆಂಗ್ ಕೈತೈತಿ ಗುರ್ತಾಕೈತಿ ಇವತ್ತ.
ಹೌದಪ್ಪ ಹೌದು.
ಮತ್ತೆ ನಿಂದು ಏನಾರ ಕುದಿ ಎತ್ತಂದ್ರೆ ಇವತ್ತು ಓಪನ್ ಚಾಲೆಂಜ್ ಹಾಲ್ಸರ್ಗುರು ಹನುಮಂತ ಮಾಸ್ತರ್ದ.
ಓಹೋ
ನಿಂದ ಏನಾರ ತಿಂಡಿ ಇತ್ತಂದ್ರೆ ಸಿದ್ದು ಮಾಸ್ತರ ಹಾಲಸಿರಗೂರು ಹನುಮಂತ ಮಾಸ್ತರ ಸೋಲ್ಸುವಾಗ ಅಂದ್ರ ನಿನಗೆ ಶರಣಾಗಿ ಹೋಗ್ತಾರೆ.
ಓಹೋ,
ಮತ್ತೆ ಇವತ್ತು ನಾ ಎಲ್ಲಿ ಬಹಳ ಸುಧಾರಿಸ್ಯಾನ ಸಿದ್ದು ಮಾಸ್ತರ ತಿಳ್ಕೊಂಡಿನ್ಯಾ. ಇವ್ ಹೆಂಗಸರ ಮ್ಯಾಲ ಜೋಡಿ ಪೂರಾ ಹದಿಗೆಟ್ಟೈತಿ ಅದು.
ಇಲ್ಲಿಲ್ರಿಪ್ಪ.
ಒಂದು ಮಾತು ಹೇಳಿದ್ರು ಅವರು, ಆ ಸಿದ್ದು ಮಾಸ್ತರ, ನೀ ದಿನ ನೀ ಹುಡುಗ್ಯಾರ ಮ್ಯಾಲಾಗ ತಿರುಗಾಡಿ ನಿನಗೆ ಏನಾರ ಮಾತಾಡಿದ್ರೆ ಆಯ್ತೈತಿ.
ಏನಂದಾರಿಪ್ಪ? ಹುಡುಗ್ಯಾರ ಅಂದಿಲ್ರಿ, ಹಂಗಸರಿ ಮ್ಯಾಗ ಅಂದಾರ ಅವರು.
ಹೆಂಗಸರ ಮ್ಯಾಳ ಅಲ್ಲ, ನಾ ಹೆಂಗಸರ ಮ್ಯಾಲಾಗ್ರಿ ತಿರುಗಾಡ್ಲಿ, ಗಂಡಸರ ಮ್ಯಾಲಾಗ್ರಿ ತಿರುಗಾಡ್ಲಿ, ನೀವು ಯಾವ ಮ್ಯಾಲಾಗ ತಿರುಗಾಡ್ರಿ?
ಹೌದು ಹೌದು. ಈ ಮುದಿಕೆ ಬಿರ್ಸಿ ಬಿತ್ತಿದ.
ಅಲ್ಲ, ಇಷ್ಟೆಲ್ಲ ನೀವು ದೊಡ್ಡ ದೊಡ್ಡ ಮಾತು ಹೇಳ್ತೀರಿ, ನೀವು ಒಂದ್ ಮ್ಯಾಲಾಗ್ರಿ ಹೋಗಿರಿ, ಮತ್ತೊಂದು ಮ್ಯಾಲಿನ ಹೋಗಿ ಮಾತಾಡ್ಬೇಕಾದ್ರೆ ಗುರುಜಿ ಅವರು ದಮ್ಮ ಬೇಕು, ದಮ್ಮ.
ಹೌದು ಹೌದಪ್ಪ.
ಇನ್ನೊಬ್ಬರ ಮ್ಯಾಲಾಗ ನೀವು ಒಂದು ಮ್ಯಾಲಾಗ ಹೋಗ್ಯದನ್ನ ಹೇಳು ಕೈ ಎತ್ತಿ ನಿನ್ನ ದಮ್ ಇದ್ರ.
ಹಾ,
ಸಿದ್ದು ಮಾಸ್ತರ ನಿಂದು ಪಟ್ಟಿ ಅಂಗಡಿ ಅದ, ನಿನ್ನ ಹತ್ತಕ್ಕೆ ಎಲ್ಲಾ ಬಂಡಲ್ ಸಿಗಂಗಿಲ್ಲ ನಿನ್ನ ಹತ್ತಕ್ಕ.
ಹೌದು ಹೌದು,
ಹಾಲು ಸಿರುಗುರು ಹನುಮಂತ ಮಾಸ್ತರ್ದು ಕಿರಾಣಿ ಅಂಗಡಿ ಅದ.
ರಾಜಸ್ಥಾನದು ಅದು. ಮತ್ತ
ಹಾ, ನೀ ಏನು ಕೇಳ್ತಿ ಕೇಳು, ಎಲ್ಲ ಹಾಲು ಸಿರುಗುರು ಹನುಮಂತ ಮಾಸ್ತರ್ನ ಬಲ್ಲೆ ಆಯ್ತು. ನನ್ನ ಭಂಡಾರ ತಿಂಗಳ 10-15 ಭಂಡಾರದಾಗ ನಾನೇ 7-8 ಭಂಡಾರ ಬಿಡ್ತೀನಿ.
ಹೊಳ್ಳಿ ಕಳಿಸ್ತೀವು.
ನಾವೇ ಎಲ್ಲ ಬಂದದ ಭಂಡಾರ ಹಿಡಿಯಂಗಿಲ್ಲ.
ಹೌದ್
ನನಗೊಂದು 20 ಮ್ಯಾಲದವ್ರ ನಮ್ಮ ಮ್ಯಾಲಿಗೆ ಮಾತಾಡಕ ಬರತ್ತೆ ಫೋನ್ ಹಚ್ಚಿರ್ಬೇಕು.
ಹೌದ್
ಸುಮ್ಮನೆ ಹಸ್ತಾರನ ಕಂಟಿನ್ಯೂ ಬರತ್ತ. ನಂದು ಮ್ಯಾಲನ ಜಗತ್ತಿನಾಗ ನಾಡು ತುಂಬಾ 8 ಜಿಲ್ಲಾಕ್ಕೆಲ್ಲ ಮೆರ್ಸೀನಿ.
ಹೌದು ಹೌದು ಹೌದು.
ಇವರು ಅಡಕಿಟ್ಟು ಪ್ರಶ್ನೆ ಮಾಡ್ಯಾರ.
ಏನತ್ ಮಾಡ್ಯಾರಿಪ್ಪ?
ಅಡಕಿಟ್ಟು ಏನ್ ಮಾಡ್ಯಾರಪ್ಪ ಅಂತಂದ್ರ, ಲಕ್ಷ್ಮೀದೇವಿ ಮತ್ತು ಯಾರು ಏನಾಗಿದ್ದರು ಎಂದು ಯಾರು ನಂಬಿಕೆಯಾಗಿದೆ,
ಏನ್ ಮಾಡ್ಯಾರಿಪ್ಪ? ಹೌದು, ಲಕ್ಷ್ಮೀದೇವಿ ಮತ್ತು
ಯಾರು ಏನಾಗಿದ್ದರು ಎಂದು ಯಾರು ನಂಬಿಕೆಯಾಗಿದೆ, ಇದು ಒಂದನೇ ಪ್ರಶ್ನೆ ಕೇಳ್ಯಾರ.
ಮಾಸ್ತರ್ ಯಾಡ ಅಡಕಿಟ್ಟ?
ಯಾಟ ಅಡಕಿಟ್ಟ ಪ್ರಶ್ನೆ ಏನ್ ಕೇಳದ? ಲಕ್ಷ್ಮೀ ದೇವಿ ಯಾರು ಇದ್ರು ಜನರ ನಂಬಿಕೆ ಏನಿತ್ತು ಅಂತ ಕೇಳಿದ್ದೆ ನಾ.
ಹೌದ್
ಲಕ್ಷ್ಮೀ ಜೋಡಿ ಇಂಥವ್ರು ಇದ್ರ ಅಂತ ಹೇಳು, ಇಲ್ಲ ನನಗೆ ಪ್ರಶ್ನೆ ಸಿಕ್ಕಿಲ್ಲ ಅಂತ ಹೇಳು, ಗೊತ್ತಿಲ್ಲ ಅಂತ ಹೇಳು.
ಹೌದು
ನಮ್ಮ ಬುಕ್ಕಿಗೆ ತಕ್ಕಂಗ ನಿಮ್ಮ ಉತ್ತರ ಬರ್ತದ್ರ ನಾವು ಚಪ್ಪಾಳಿಗೆ ಹೊಡಿಸ್ತೀವಿ ಇವತ್ತು. ನಾವು ಚಪ್ಪಾಳಿಗೆ ನೀವು ಹೊಡಿಸೋದು ಬೇಡ.
ಹೌದು, ನಾವು ನಿಮ್ಮ ಗುಲಾಲ್ ಹಾಸ್ತೀವಿ. ಹೌದು,
ಇವತ್ತು ನಮ್ಮ ಬುಕ್ಕಿಗೆ ತಕ್ಕಂಗ ನಿಮ್ಮ ಉತ್ತರ ಬರ್ತದ ಕುರ್ಚಿ ಊರಾಗ ಇವತ್ತು ಹಾಸಿರುವ ಮಾಸ್ತರ್ ಅಂತ ಹವಾ.
ಬುಕ್ಕಾದ ಹೆಸರು ಕೇಳ್ಕೊರಿ, ಹಾಲು ಮತ್ತ ಕುರುಬರ ದೈವ ದರ್ಶನ.
ಹೌದು ಹೌದು.
ಹಾಲು ಮತ್ತ ಕುರುಬರ ದೈವ ದರ್ಶನ ಪುಟ್ಟ ಸಂಖ್ಯೆ 13. ಗಾಡಿ ಆಗಿದ್ರ ತೆಗೆದು ನೋಡ್ಕೋ, ಇಲ್ಲಂದ್ರೆ ಇಲ್ಲಿ ಬಂದು ಟೇಜ್ ಮ್ಯಾಗ ನೋಡ್ಕೋ. ಇದು ನೀ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಕೊಲ್ಲಾವಣ್ಯದು.
ಅದು ಎರಡು ಬುಕ್ಕದೊಳಗಿಂದ ಎರಡು ಉತ್ತರ ತಗೊಂಡ್ಬಂದು ಹೇಳ್ಯಾರ ಅವರು.
ಹೇಳಿಪ್ಪ, ಹೇಳ್ಯಾರ.
ಅವ್ರಿಗೇನ್ ತಪ್ಪನ್ನಂಗಿಲ್ಲ, ಎರಡಕ್ಕೆ ಎರಡು ಉತ್ತರ ಕುಲ್ಲ ಮಾಡ್ಯಾರ. ಒಮ್ಮೆ ಜೋರಾಗಿ ಚಪ್ಪಾಳಿ ಹೊಡೀರಿ ಎಲ್ಲರೂ ಕೂಡಿ.
ಹೌದು ಹೌದು.
ಲಕ್ಷ್ಮೀದೇವಿ ಮತ್ತು ಯಾರು ಏನಾಗಿದ್ದಾರೆ ಎಂಬ ನಂಬಿಕೆ ಯಾರ್ದಾಗಿದೆ ಅಂತಕ್ಕಂಥದ್ದು ಇದು ಒಂದು ಮೊದಲನೇ ಪ್ರಶ್ನೆ.
ನಾವು ಹುಡುಕ್ಯಾಡಕ್ ಹೋದ್ರು ಇದು ಉತ್ತರ ಸಿಕ್ಕಿಲ್ಲ ನಮಗಿನ ಇದು.
ಕಮಿಟಿ ಅವ್ರ ಏನಪ್ಪಾ ಅಂತಂದ್ರ ಬರೇ ಬಾಯ್ತೋಡಿ ಬೇಡ, ಲೇಖಬದ್ಧವಾಗಿ ಇನ್ಕತಕ ಹೇಳಿ ಒಂದ್ ಮೊದಲ
ನಾವೆಲ್ಲ ಹಾದಿ ಬಿಡಿಸ್ಬೇಕನ್ನತ್ತಿದ್ದು.
ಲೇಖಬದ್ಧವಾಗಿ ಹೇಳ್ಯಾರ. ಹಾಲು ಮತದ ಮಾಳಿಂಗರಾಯನ ಕ್ಷೇತ್ರಗಳಂತಕ್ಕಂಥ ಬುಕ್ಕ ಪುಟ ಸಂಖ್ಯೆ 211. ಇದು ಅವರಿಗೆ ನಾವು ಕೇಳ್ತಕ್ಕಂಥ ಪ್ರಶ್ನೆ, ಇದು ಉತ್ತರ ಕೊಲ್ಲ ಅವರಿಗೆ ಹೇಳ್ತಕ್ಕಂಥ ಅವ್ರು ಬರೋದಿಲ್ಲ ಅಂದ ಮೂಲಕ ನಾವು ಹೇಳಿರ್ತಕ್ಕಂಥ ಉತ್ತರ.
ಇಲ್ಲಿ ಹಾಲು ಮತದ ಹೆಡ್ಡಿಂಗದೊಳಗೆ ಪ್ರಶ್ನೆಗಳನ್ನ ಮಾಡ್ರಿ ಅಂದ ಕಾಲಕ್ಕೆ ಎರಡೂ ಮೇಳದವರು ನಮ್ಮ ಮಾತಿಗೆ ನಮ್ಮ ಕಮಿಟಿಗೆ ಮಾನ್ಯತೆ ಕೊಟ್ಟು ಅದೇ ಪ್ರಕಾರ ಅದೇ ಹಾದಿ ಒಳಗೆ ಕ್ವಶನ್ಗಳನ್ನು ಕೇಳ್ಕೊತ ಬಂದ್ರು, ಪ್ರಶ್ನೆಗಳನ್ನ ಕೇಳ್ಕೊತ ಬಂದ್ರು.
ಹೌದು ಹೌದು
ಇಲ್ಲಿ ಕಮಿಟಿಯವರು ಒಂದ ಎರಡು ಮೇಲಿನ ಅಭಿಮಾನಿಗಳು ವಿಜಯ್ ಮಂಟ್ರೆ ಹಾಗೂ ನಮ್ಮ ಅಜಿತ್ ಮಂಟ್ರೆ ಅವರು ಯಾರಿದ್ರೊಳಗೆ ಹೆಚ್ಚಿಗೆ ಪ್ರಶ್ನೆಗೆ ಉತ್ತರ ಕೊಡ್ತಾರ ಅವ್ರಿಗೆ ನಾವೊಂದು ಇಲ್ಲೊಂದು ಗಿಫ್ಟ್ ಅನ್ನತಕ್ಕಂಥ ಒಂದು ಕಾಣಿಕೆಯನ್ನು ಕಟ್ಟಿವಿ.
ಹೌದು ಹೌದು
ಅದೇನ ಢಾಲಲ್ಲ, ಬೆಳೆ ಕಡಿನೂ ಅಲ್ಲ, ಆದ್ರೂ ಕೂಡ ಅವ್ರು 1 ರೂಪಾಯಿ ತರ ಅವ್ರು 10 ರೂಪಾಯಿ ತಂದಾರ ಅಂದ್ರೆ ಅದು ನಿಮ್ ಮ್ಯಾಲ ಅಭಿಮಾನ ಇಟ್ಟು ತಂದಾರ.
ಹೌದು
ಅದಕ್ಕೆ ಯಾರ ಪ್ರಶ್ನೆ ಹೆಚ್ಚಿಗೆ ಬಿಡಿಸ್ತಾರ ಅವ್ರಿಗೆ ಅದೊಂದು ಗಿಫ್ಟ್ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ಯಾರ.
ಹೌದು
ಆದ್ರೂ ಇವತ್ತಿನ ದಿನ ಇಲ್ಲಿ ನಮಗ ನಿಮಗೆಲ್ಲರಿಗೆ ಮನ ಮುಟ್ಟುವಂತೆ ಇವತ್ತು ಪ್ರಶ್ನೆ ಉತ್ತರ. ಯಾಕಂದ್ರೆ ಎರಡು ಕಲಾ ಸಂಘದವ್ರು ನಮಗಷ್ಟೇ, ಅದು ಕಲಾ ಸಂಘ ನಮ್ಮದೇ, ಇದೇ ನಾವು ಕಲಾ ಸಂಘ ನಮ್ಮದೇ.
ಹೌದು
ಯಾಕಂದ್ರೆ ನಮ್ಮ ಸರ್ ಅವರು ಮೊದಲಿನ ಪಾಳೆ ಕೇಳಿ ಪ್ರಶ್ನೆ ಕೇಳಿದ್ರು. ಆ ನಮ್ಮ ಸುಟ್ಟಟ್ಟಿ ಗ್ರಾಮದ ಸಂಘದವರು ಅದು ನಮ್ಗ ಎರಡು ಪ್ರಶ್ನೆಕ್ಕೆ ಸಮರ್ಥವಾಗಿ ಉತ್ತರ ಗೊತ್ತಿಲ್ಲ ಅಂದ ಕಾಲಕ್ಕೆ ಅವ್ರದ್ದು ಕೇಳಿದ ಪ್ರಶ್ನೆಗೆ ಅವರೇ ನಮ್ಮ ಸರ್ ಅವರು ಉತ್ತರ ಕೊಟ್ಟರು.
ಹೌದು
ಆ ತದನಂತರ ನಮ್ಮ ಸುಟ್ಟಟ್ಟಿ ಸರ್ ಅವರು ಎರಡು ಪ್ರಶ್ನೆ ಕೇಳಿದ್ರು ಸರ್ ಅವ್ರಿಗೆ.
ಹೌದು
ಆ ಬುಕ್ಕದ ಲೇಖಬದ್ಧವಾಗಿ ಎರಡು ಪ್ರಶ್ನೆ ಕೇಳಿದ್ರು. ನಮ್ಮ ಶಿರಗೂರು ಮಾಸ್ತರ್ ಅವರು ಎರಡು ಪ್ರಶ್ನೆಗೆ ನೇರವಾಗಿ ಬುಕ್ಕ ತಂದು ಟೇಜಿಗೆ ತಂದು ಕರೆಕ್ಟ್ ಉತ್ತರ ಹೇಳಿದ್ರು. ಅವರು ಆ ಉತ್ತರಗಳನ್ನು ಒಪ್ಕೊಂಡ್ರು ಸರಿ ಜೋಡಿ ಕಲಾವಿದರು.
ಹೌದು
ಆ ಮುಂದ ಸರ್ ಅವರು ಎರಡು ಕ್ವಶನ್ ಕೇಳಿದ್ರು ಇವರಿಗೆ, ಸುಟ್ಟಟ್ಟಿ ಅವರಿಗೆ.
ಹೌದು
ಅದ್ರಾಗ ಒಂದು ಕ್ವಶನ್ ಸಮರ್ಥವಾಗಿ ಒಂದು ಹಿಂಗ ನಮಗೆ ತಿಳಿದದ ತಿಳಿ ಒಂದು ಬುಕ್ಕ ಕೊಟ್ಟು, ಹಾಲು ಮತ್ತೆ ಹೆಡ್ಡಿಂಗ್ ಬುಕ್ಕ ಕೊಟ್ಟು ಒಂದು ಪ್ರಶ್ನೆಗೆ ಉತ್ತರ ಸಮರ್ಥವಾಗಿ ಕೊಟ್ಟು ಒಂದು ನಮಗೆ ಬರಂಗಿಲ್ಲ ಅಂತ ನೀವೇ ಹೇಳಂತ ಅಂದ ಕಾಲಕ್ಕೆ ಅದನ್ನು ತಂದು ನಮ್ಮ ಸರ್ ಅವರು ಎಲ್ಲಾ ದೈವಕ್ಕೆ ಮನ ಮುಟ್ಟಂಗ ಪ್ರಶ್ನೆಗೆ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಾರ.
ಹೌದು ಹೌದು
ಆ ಇವತ್ತಿನ ದಿನ ಇಲ್ಲಿ ತಂದ ಕಟ್ಟಿರ್ತಕ್ಕಂಥ ಕಾಣಿಕೆ,
ಹೌದು
ಸಮರ್ಥವಾಗಿ ನಮ್ಮ ಮನ ಮುಟ್ಟುವಂಗ ಇವತ್ತು ನಮ್ಮ ಸರ್ ಅವರು ಹೆಚ್ಚಿಗೆ ಪ್ರಶ್ನೆ ಬಿಡಿಸ್ಯಾರ್ತ ಹೇಳಿ.
ಹೌದು ಹೌದು
ಇದೇನು ಒಬ್ಬರಿಗೆ ಕಮ್ಮ ಮಾಡಿ ಒಬ್ಬರಿಗೆ ಹೆಚ್ಚು ಮಾಡೋದು ಇಲ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಆದ್ರೂ ಯಾರ್ಯಾರ್ದು ದುಡತಿ ಹೆಂಗಾಗ್ಯದ ನೋಡು, ಹಂಗೆ ಮಾತಾಡ್ದದ.
ಹೌದು.
ಇವತ್ತಿನ ದಿನ ಆ ಕಟ್ಟಿರ್ತಕ್ಕಂಥ ಕಾಣಿಕೆ ನಮ್ಮ ಸರ್ ಅವರಿಗೆ ಸಲ್ಲತ್ತದ ಅನ್ನತಕ್ಕಂಥ ಮಾತನ್ನು ಹೇಳಿ.